ಯಾವ ಫ್ಲೇವರ್ ಅದೇ ಹೇಳು?
ರಸಮಲೈ.
ರಸ್ಮಲೈ.
ಬಸ್ ಇಲ್ಲ.
ಸೊ ಇವರು ನಿದ್ದೆ ಮೊಬ್ಬಲ್ಲಿದ್ದಾರೆ ಅಶ್ಲಿ ಅವರು.
ಬಾ.
ಎದ್ದೇಳು, ನಿಮ್ಮ ಡಾಡನ್ ಬರ್ಡೇ ಅದ. ಹೌದು ಶನಿ, ಅದೇನು ಗಿಫ್ಟ್ ಮಾಡಿದಲ್ಲ, ಕೊಡು ಡಾಡನ್ ಬರ್ತ್ಡೇಗ.
ನಾಳೆ.
ನಾಳೆ, ಇವತ್ತು ಕೊಡು.
ಈಗ ಕೊಡು.
First gift.
ನಾಳೆ.
ನಾಳೆ ಕೊಡ್ತಿ. Happy birthday to you, happy birthday to you, happy birthday to you, my dear Bunty, happy birthday to you.
ಓ, ಇದು ನೈಫ್ ತಗೋ. ಸ್ವಲ್ಪ ಸ್ವಲ್ಪ ತಿನ್ಸ್ಲಿ.
ಸ್ವಲ್ಪ ತಿನ್ಸು.
ಸ್ವಲ್ಪ ತಿನ್ಸಂಡೆ ಅದು. ಸ್ವಲ್ಪ ತಿನ್ನಮ್ಮ, ಅದು ಜಾಸ್ತಿ ಸುಮ್ಮನೆ.
ಸ್ವಲ್ಪ ಕೊಡ್ರಿ.
ಸ್ಪೂನ್ ತಗೋ ಸಣ್ಣ.
ಅದು ಒಂದು ಸ್ಪೂನ್ ಇಲ್ಲ ಆಂಟಿ, ನಿಮ್ಮದೇ ಕೊಡ್ರಿ. ಅದು ಬಂಟಿನ ಬಾಯಾಗೆ ಹೋಗಿದಲ್ಲ ಅದು, ಅದಕ್ಕೆ.
Happy birthday Dada.
Ashli ಬಾಮ.
ಬಾಮ್ಮ, ಸ್ವಲ್ಪ ತಿನ್ಸು ಬೇಡ.
ಸರಿ, ಅಷ್ಟು ಬಿಡು.
ಚೆನ್ನಾಗದ ಶೇನು?
ಮಸ್ತ್. ಇಡಿ.
Happy birthday.
ಡ್ಯಾಡ. ತಿನ್.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಇವತ್ತು ನಾವು ನಮ್ಮ ಹಸ್ಬೆಂಡ್ನ ಬರ್ಡೇ ಸೆಲೆಬ್ರೇಷನ್ನ ವ್ಲಾಗ್ನ ನಾನು ಮಾಡಿ ಶೇರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಬರ್ತ್ಡೇ ಸೆಲೆಬ್ರೇಷನ್ನ ನಾವು ನಮ್ಮ ಊರಲ್ಲಿ, ಅಂದರೆ ಬಂಟಿಯವರ ಊರಲ್ಲಿ, ಅಲ್ಲಿ ನಮ್ಮ ಹೊಲ ಇರೋದ್ರಿಂದ ಅಲ್ಲಿ ಸೆಲೆಬ್ರೇಷನ್ ಮಾಡೋಕ್ಕೆ ಸ್ವಲ್ಪ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಬಿಟ್ಟು ಹೋಗ್ತಾ ಇದ್ದೀವಿ. ಆ ಒಂದು ವ್ಲಾಗ್ನ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ತುಂಬ ದಿನದಿಂದ ಊರಿಗೆ ಹೋಗಬೇಕು ಅಂತ ಮಾಡಿದ್ವಿ. ಆ ಒಂದು ಟೈಮ್ ಇವಾಗ ಕೂಡಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ, ಹೋಗೋ ಟೈಮಲ್ಲಿ ಇದೇ ಥರ ಕುರಿಗಳು ಬಂತು. ಸೊ ನನಗೆ ಆ ಥರ ವೀಡಿಯೋಸ್ ಬೇಕಾಗಿತ್ತು, ಮಾಡ್ಕೊಳ್ಳೋಣ ಅಂತೇಳಿ ಆ ವೀಡಿಯೋಸ್ ಎಲ್ಲನೂ ಮಾಡಿಕೊಂಡೆ. ತುಂಬ ಖುಷಿ ಆಯಿತು. ಜಸ್ಟ್ ದೂರದಿಂದ ನೋಡ್ತಾ ಇದ್ದೆ. ಆ ಒಂದು ಕುರಿ ಹತ್ತಿರ ಹೋಗಿ ಈ ಥರ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದು ಫಸ್ಟ್ ಟೈಮು. ಒಂಥರ ಭಯ ಆಗ್ತಾಯಿತ್ತು. ಅದೇನು ಮಾಡಲ್ಲ ಗೊತ್ತು, ಆದರೆ ಸಹ ಒಂಥರ ಕುರಿಗಳನ್ನ ನೋಡಿ ನನಗೆ ಸ್ವಲ್ಪ ಭಯ ಆಗ್ತಾಯಿತ್ತು. ಆಮೇಲೆ ಒಂದು ಚಿಕ್ಕ ಕುರಿನ ಇಟ್ಕೊಂಡು ಫೋಟೋ ಸಹ ತೆಗೆಸ್ಕೊಂಡೆ ನಾನು. ಆಮೇಲೆ ಚೆನ್ನಾಗೆಲ್ಲ ವೀಡಿಯೋಸ್ ಮಾಡಿಕೊಂಡು, ಆಮೇಲೆ ಅದನ್ನು ಚೆನ್ನಾಗಿ ಎಡಿಟ್ ಮಾಡಿಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಸಹ ಹಾಕಿದ್ದೀನಿ. ಚೆನ್ನಾಗಿ ಬಂದಿದೆ ವೀಡಿಯೋ. ಬೇಕಾದರೆ ನೀವು ನನ್ನ ಇನ್ಸ್ಟಾದಲ್ಲಿ ಹೋಗ್ಬಿಟ್ಟು ಆ ವೀಡಿಯೋನ ನೋಡ್ಬೋದು. ನೀವು ಇಷ್ಟಪಡ್ತೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಲ್ಲಿ ಕೊಡು, ಇಲ್ಲಿ ಕೊಡು ತಂಗಿ. ಪಾಪ ಚಂದದ ಪಾಪ ಕೊಡು, ಕೊಡು ಪಾಪಗೆ.
ಹೆಂಗದ ಪಾಪ?
ಚುಪ್ಪರ್.
ಸೊ ಆಮೇಲೆ ಎಲ್ಲರೂ ಸೇರಿಬಿಟ್ಟು ಊರಲ್ಲಿ ಇರೋ ಶಾಂತ ಆಂಟಿ ಮನೆಗೆ ಬಂದ್ವಿ. ಬೆನಕನಹಳ್ಳಿಯ ಬಗ್ಗೆ ಸ್ವಲ್ಪ ಹೇಳು, ಏನೇನೋ ನಿಮ್ಮ ಊರು ವಿಶೇಷತೆ ಏನಂತ ಹೇಳು. ನಾವು ಬಂದೀವಿ, ಸ್ವಲ್ಪ ನಮ್ಮ ಯೂಟ್ಯೂಬರಿಗೆ ಸಹ ನಿಮ್ಮ ಬೆನಕನಹಳ್ಳಿ ಬಗ್ಗೆ ಹೇಳು. ಹೇಳೇ, ನಿಮ್ಮ ನಮ್ಮ ಊರಾಗ ಫ್ಯಾಕ್ಟ್ರಿ ಅದ, ನಮ್ಮ ಊರ್.
ನಮ್ಮೂರಾಗ ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ ಐತಿ ನೋಡ್ಲಿಕ್ಕೆ. ಹೊಲಗಳೆಲ್ಲ ಅವ, ಹೊಲದಲ್ಲಿ ರಾಶಿ ನಡೆಕತ್ತದ.
ಮತ್ತ ಅದೇನೋ ಗಣೇಶಂದ ಏನೋ ಐತಲ್ಲ
ಬೆನಕನಹಳ್ಳಿಯಾಗ.
ಗಣಪತಿ ರೇ.
ಹಾ, ವಿನಾಯಕ. ಬೆನಕನಹಳ್ಳಿ ಅಂದ್ರೆ ಬೆನಕ ಇಡೋದಕ್ಕ ಬೆನಕ.
ನೋಡಿ, ಇವರು ತೊಗರಿ ಏನದು ಕೆಳಗಡೆ ಬಿದ್ದಿರೋ ಅಂತಹ ತೊಗರಿಗಳನ್ನೆಲ್ಲ ಆರಿಸ್ಕೊಂಬಂದು ಈ ಥರ ಎಲ್ಲ ಮನೆ ಹತ್ರ ಹಾಕಿ ಚೆನ್ನಾಗಿ ಒಣಗಿಸಿ ಅವರು ತೊಗರಿನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ಸೊ ನಾನು ಸಹ ಅವ್ರಿಗೆ ಸ್ವಲ್ಪ ಕ್ಲೀನ್ ಮಾಡಿಕೊಡ್ತೀನಿ ಅಂತೇಳಿ ಈ ಥರ ಮಾಡಿ ಕೊಡ್ತಾ ಇದ್ದೆ. ಚೆನ್ನಾಗಿ ಅನಿಸ್ತು ನನಗೂ. ಸೊ ನಾನು ಸಹ ಒಂದು ಮಟ್ಟಿಗೆ ಒಂದು ಹಳ್ಳಿ ಕೆಲಸನ ಮಾಡಿ ಬಂದೆ ಅಂತ ಅನ್ಬೋದು. ಸೊ ಸ್ವಲ್ಪ ಸ್ವಲ್ಪ ಹಂಗೆ ಮಾಡೋಕ್ಕೆ ಟ್ರೈ ಮಾಡಿದೆ, ಅಷ್ಟೇನು ಕಷ್ಟ ಇಲ್ಲ ಅನಿಸ್ತು. ಓಕೆ, ಬಟ್ ನನಗನ್ಸಿದ ಪ್ರಕಾರ ದಿನನಿತ್ಯ ನಾವು ಒಂದು ಸಿಟಿ ಲೈಫ್ಗೆ ಅಡ್ಜಸ್ಟ್ ಆಗಿರೋದ್ರಿಂದ ಈ ಒಂದು ಹಳ್ಳಿ ಲೈಫ್ಗೆ ಬೇಗ ಅಡ್ಜಸ್ಟ್ ಆಗಲ್ಲ ಅಷ್ಟೇ. ಬಂಟಿನ ಬರ್ತಡೇ ಅದ, ಏನಾದರೂ ಒಂದೆರಡು ಮಾತು ಒಳ್ಳೇದು.
ಬಟಾಟಿಗ ರೇಮಂಡ್ಸ್ ಪ್ಯಾಂಟ್ ತಂದಿನಿ ಕಾರಾಗ.
ಅಷ್ಟೇ ನಾಡ, ಮತ್ತಿನ್ನ ಏನ? ನಿಮ್ಮ ಅಣ್ಣನ ಬರ್ತಡೇ ಅದ, ಆ ಗುಟ್ಕ ತಿನ್ನ ಬಾಯಿಂದ ಎರಡು ಮಾತು ಏನನ್ನ ಹೇಳು. ಹೇಳು, ನಿಮ್ಮ ಅಣ್ಣನ ಬರ್ತಡೇ ಅದ, ಏನನ್ನ ವಿಶ್ ಮಾಡು. ಹೇಳು, ಹ್ಯಾಪಿ ಬರ್ತಡೇ ಅಣ್ಣ ಅನ್ನೋ.
ಹ್ಯಾಪಿ ಬರ್ಡೇ ಅಣ್ಣ.
ನಡಕ ಬರ್ರೆ, ಬರ್ರಿ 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 ಎಲ್ಲರೂ.
ನಂಗೇನ್ ಗೊತ್ತು, ನೋಡಿದ್ರೆ ಗೊತ್ತಾಗ್ತದ.
ಚಪ್ಪಲಿ ಆ ಕಡೆ ಬಿಟ್ರೆ
ಹೊಲ ಬೆನಕನಹಳ್ಳಿ ಹೊಲ. ಮತ್ತಿನ್ನ ಹೊಸ ಗೊತ್ತಿನಂತೆಲ್ಲ. ನೋಡಿ, ಇವಾಗ ಎಲ್ಲರೂ ಸೇರಿಬಿಟ್ಟು ಹೊಲಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಏನೋ ಒಂಥರ ಮಜಾ ಬಂತು, ಎಲ್ಲರೂ ಸೇರಿಬಿಟ್ಟು ಹೋಗ್ತಾ ಇದ್ದೀವಿ ಅಂತೇಳಿ ಒಂದು ಜೋಶಿಂದ ಎಲ್ಲರೂ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಎನರ್ಜಿನ ಎಲ್ಲಿವರೆಗೂ ಮೇಂಟೈನ್ ಮಾಡ್ತೀವೋ ನೋಡಬೇಕು. ನಮ್ದಿದು ಅಲ್ಲ, ನಮ್ದು ಸಂಕ್ರಾಂತಿ ಇದು. ಏನೋ
ವಿಡಿಯೋ ಮಾಡ್ಕೊಂತ ಹೋಗಿ ಮುಳ್ಳ.
ನಮ್ ಗರುಡ ಅದ ನಮ್ ಜೊತೆಗೆ, ನಮ್ ಗರುಡ.
ಸೊ ಇದು ಕುಸುಬಿ ಗಿಡ. ಸೊ ಕುಸುಬಿ ಎಣ್ಣೆ ಎಲ್ಲರಿಗೂ ಗೊತ್ತಿರುತ್ತೆ. ಇದು ಕುಸುಬಿ ಗಿಡ ನೋಡಿ, ಈ ಥರ ಇದೆ. ಸೊ ಎಲ್ಲ ಫುಲ್ ಮುಳ್ಳು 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 ಚುಚ್ಚಿದ್ರೆ ಎಲ್ಲ ಕೈ ಕಚ್ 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 ಅಂತ ಇದೆ. ಸೊ ಇವಾಗ ಈ ಹೊಲದಲ್ಲೆಲ್ಲ ಕುಸುಬಿ, ತೊಗರಿ, ಮತ್ತೆ ಇನ್ನೇನೇನು ಹಾಕಿದಾರಲ್ಲ ರಾಣಿ?
ಕಡ್ಲಿ ಕಡ್ಲಿ ಕಡ್ಲಿ, ಅದು ಕಡ್ಲಿ.
ಆ ಕಡೆ ಕಡಲೆ, ಈ ಕಡೆ ಕುಸುಬಿ, ಈ ಕಡೆ ತೊಗರಿ ಎಲ್ಲ ಹಾಕಿದ್ದಾರೆ.
ಆಮೇಲೆ ಕಡ್ಲಿ.
ಏನ್ ಲಿಯೋ, ಏ ಲಿಯೋ, ಅಯ್ಯಯ್ಯೋ, ಹೆಂಗಿದೆ ರಾತ್ ಬೆನ್ಕನಲ್ಲಿ?
ಹೆಂಗೆ ಲಿಯೋ? ಗೊತ್ತಿಲ್ಲ, ಗೊತ್ತಿಲ್ಲ ಅಂತ.
ಚೆನ್ನಾಗಿಲ್ಲ.
ಗೊತ್ತಿಲ್ಲ. ಇದು ಕಡ್ಲಿ
ಓಕೆ, ಹಳ್ಳಿ ಊರಂದ್ರೆ ಹಂಗೆ ಇರುತ್ತೆ. ಒಣಗಿದೆ, ಇವಾಗ ರಾಶಿ ಮಾಡ್ತಾರಂತ. ಅಲ್ಲೆಲ್ಲ ನೋಡ್ತಾ ಇರೋದೆಲ್ಲ ಕಡಲೆ ನೋಡಿ, ಇದು ಬೇರೆಯವರು ಹೊಲದಲ್ಲಿರುವಂಥ ಕಡಲೆ. ಸೊ ನಾವು ಅಲ್ಲಿ ಮುಂದ್ಗಡೆ ಹೋಗ್ಬೇಕು.
ಒಣಗ್ಯಾವ, ರಾಶಿ ಮಾಡ್ಬೇಕು ಇವಾಗ.
ಅಲ್ಲಿ ಹೋದ್ಮೇಲೆ ರಾಣಿ ನಿಮ್ಮ ಹೊಲ ಅಲ್ಲ?
ಹಾ, ಅದು ದಾಟ್ಬೇಕು.
ಹಾಂ, ಫಸ್ಟ್ ರಾಣಿಯವ್ರ ಹೊಲ ಬರುತ್ತೆ, ಆಮೇಲೆ ನಮ್ಮ ಹೊಲ ಬರುತ್ತೆ. ಸೊ ಇವತ್ತು ನಮ್ಮ ಹಸ್ಬೆಂಡ್ ಬರ್ತಡೇ ಇರೋದ್ರಿಂದ ಮತ್ತು ಸಣ್ಣದು ಮಗಳು ಸನ್ನಿ ಮಗಳು ಹುಟ್ಟಿರೋದ್ರಿಂದ ಅವರು ಒಂದು ಪಾರ್ಟಿಯನ್ನು ಕೊಡ್ತಾ ಇದ್ದಾರೆ.
ಬಾರೆಹಣ್ಣು
ಸೊ ಎಲ್ಲರ ಪಾರ್ಟಿ ಅಂದರೆ ಚೆನ್ನಾಗಿ ಒಂದು ಅಡುಗೆ ಮಾಡಿ ಊಟ ಮಾಡಿಸ್ತಾ ಇದ್ದಾರೆ.
ಬಾರೆಹಣ್ಣು ರೋಜಕ್ಕ, ಬಾರೆಹಣ್ಣು.
ಬಾರೆಹಣ್ಣು ನೋಡಿರ್ಬೋದು. ಸೊ ನೋಡಿ, ಚಿಕ್ಕ ಬಾರೆಹಣ್ಣಾಗಿಲ್ಲ ಇದು ಬಾರೆಹಣ್ಣು. ಏ ಹುಷಾರು ಚುಚ್ಚುತ್ತಾ.
ಇಲ್ಲ ನೋಡಿದ್ಮೇಲೆ
ಬಾರಿಕಾಯಿ ನಾವು ಚಿಕ್ಕವರಿದ್ದಾಗ ಎಷ್ಟು ತಿಂತಿದ್ವು ಅಂದ್ರೆ. ಎಲ್ಲ ಜೋಳ ನೋಡಿ, ಜೋಳ ಹಾಕಿದ್ದಾರೆ ನೋಡಿ, ಇದೆಲ್ಲ ಜೋಳ, ಜೋಳ ತೆನೆ.
ಕಾರ್ ಬರಲ್ಲ ಅಂತಲ್ಲ ಇನ್ನ ಇದು ವಿನಯ ಬ್ಯಾಡಂದ.
ಸೊ ಲಾಸ್ಟ್ ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ಒಂದು ಒಗಟು ಕೇಳಿದೆ.
ಅವು ಕೌಲಿ ಅವು ಚುಚ್ತಾವ. ತೊಗರಿ ನೋಡು,
ಸೊ ನೋಡಿ, ಇದು ಜೋಳ ಅಲ್ಲ?
ಜೋಳ ಜೋಳ ತೆನಿ ಅಕ್ಕ.
ಜೋಳ ನೋಡಿ,
ಇವು ಸುಟ್ಕೊಂಡ್ ತಿನ್ಬೇಕು, ಸೂಪರ್ ಇರ್ತಾವ ರೋಜಕ್ಕ.
ಒಂದೆರಡು ತಗೋ.
ಇನ್ನ ಎಳಿಕವ್. ಇದು ತಿಂತಾರ ಕಬ್ಬು, ಇದುಗ ಇದ್ರದ್ದು ತಿಂತಾರ. ರೋಜಕ್ ವಿಡಿಯೋ ಮಾಡಕತ್ತಾಳ,
ಹೋ, ಯಾಕಮ್ಮ ಸ್ನ್ಯಾಕ್ ನಡಿ.
ಆಕಿ ಮಾಡಕತ್ತ, ಆಕಿನ ಬೆಲೆ ಇರ್ತದ. ಇದು ತಿನ್ಬೇಕಕ್ಕ, ಇದು ಕಬ್ಬು.
ಸೊ ಇದು ಅಯ್ಯೋ ಅಯ್ಯೋ ಕೆಳಗಡೆ ಬಿದ್ದೋಯ್ತು ರಾಣಿ.
ಮುಳ್ಳು ಬಾ ಚಂದ ನೋಡ್ತಾವ.
ಚಲೋ ಇಡಿ ನೋಡವ.
ಇರ್ದೋಗಿನ ಮತ್ತ ಕಡೆ ತಿಲ್ಲಕತ್ತದ.
ನಮ್ಮ ವಾಸನೆ ನೋಡ್ತಾ ನಾವಲ್ಲ ರಾಣಿ.
ಕೊಟ್ರು
ರಿಫ್ರೆಶ್.
ಎಲ್ಲಿಂದ ಎಲ್ಲೋರು?
ಎಲ್ಲ ಚಾಪಿ
ಪೂರ ಅಲ್ಲಿ ತಗೋ ಬರ್ತದೆ.
ಎಷ್ಟು ಎಕರೆ?
ಇದು 4 ಎಕರೆ ಅದ.
ಎಲ್ಲರ ಅಜ್ಜಿ.
4 ಎಕರೆ.
ಯಾರ ಹೆಸರು ಮೇಲೆ?
ಯಾರು
ಇದು ಹಿಡ್ಕೋರೇನ?
ಹೆಂಗದಕ್ಕ ಹಳ್ಳಿಯವ್ರ ಎಕ್ಸ್ಪೀರಿಯನ್ಸ್? ಅಣ್ಣ ಬಾಣ ಇಲ್ಲಿ
ನಾಕ್ಷಿ ಅದ್ನಿಂದ್ರೆ ಪಾಪ ಕಾಲ ಸಿಬದು.
ಕೂಡ್ರಿ.
ನಾಕ್ಷಿ ಇಲ್ಲಿ ಬಾ, ಅಣ್ಣರ ಜೊತೆ ಆಡು. ನೀನು ಬಾ ಇಲ್ಲೇ.
ಸ್ಟಾರ್ಟಿಂಗ್ ಸಣ್ಣದ್ರಾಗ ಗನ್ ಗಿನ್ ತಂದ ಇದು ಹೊಡಿತೀವಿ.
ಇಲ್ಲಿ ನೋಡ್ರಿ, ಈತ ಅವ್ರ ಒಬ್ರು ಸುಡಾರಾದ್ರೆ ಒಬ್ರು ತಿನ್ನೋರಾಗ್ಯಾರ ನೋಡ್ರಿ ಇಲ್ಲಿ. ಈಕಿ ನಮ್ಮ ಅಕ್ಕ ಸುಬ್ಬೆಕ್ಕ. ಶಾನು ಮತ್ತೆ ಆರೇನ ಅಲ್ಲ, ಮತ್ತೆಗ ಆಕಿ ಚಿಡ್ಸಿಗಿ ನಾನಿ ರೋಜತ್ತಿ.
ನಿನ್ನ ಹೆಂಡತಿ ಈ ಹಳ್ಳಿ ಊರಿಗೆ ಜೀವನ ಸಾಗಿಸ್ಬೇಕಂತ ಮಾಡಿದಾಳ. ಹೊಲ, ದನ, ಕರ, ಮೇಕೆ, ಕುರಿ, ಕೋಳಿ ಸಾಕಿ, ಒಲೆ ಹಚ್ಚಿ ಅಡಿಗೆ ಮಾಡಿ ಇಲ್ಲೇ ಇರ್ಬೇಕಂತ ಮಾಡ್ಯಾಳ. ನಿನ್ನ ಅಭಿಪ್ರಾಯ ಏನು?
ಇಲ್ಲೇರು ಇಲ್ಲೇರು, ಒಂದ್ ನಾಲ್ಕು ಕುರಿ ಇಸ್ಕೊಡ್ತೀನಿ, ಒಂದ್ ಎರಡು ಆಕಳ ಕೋಣ.
ಮನಿ ಮನಿ.
ಮನೆ ಯಾವ್ದಲ್ಲ.
ಬಾ. ಬಾನ ಬಾ, ನೀ ಚಂದ ಬಾಯಿ ಮುಚ್ಚು ನಡಿ.
ಹೆಂಗಾದ್ರ ರಾಣಿ ನಿನಗ ಆಳ ವಿಡಿಯೋ ಇಡ್ಲಾಕ ನೀ ಇಲ್ಲೇ ಬಿಡು.
ಏ ಅಕ್ಕ.
ಇನ್ನೊಂದ್ಸರಿ, ಇನ್ನೊಂದ್ಸರಿ ಪ್ರೆಸ್ ಇನ್ನೊಂದ್ಸಲ ಒತ್ತು. ಕೆಂಪತ್ ಬತ್ತ ಮೇಲೆ.
ಹಾ, ಬಂತು ಬಂತು. ಹಳ್ಳಿ ಹುಡುಗಿ ಚಂದಾನೋ, ನನ್ನ ಹುಡುಗಿ ಚಂದ. ಕಟ್ ಮಾಡ.
ದಾಡನ್ ಬರ್ತಡೇ ಅದ, ಏನ್ ಹೇಳ್ತಿ?
ಏನು ಹೇಳ್ತೀನಿ, ನನ್ನ ಮಗನ ಬರ್ತಡೇ ಅದ, ಖುಷಿ ಆಗ್ಯದ ನನಗೆ. ಅದು ಬೇರೆ ಇವತ್ತು ಹೊಲಕ್ಕೆ ಬಂದೀವಿ ಎಲ್ಲರೂ ಸೇರಿ. ಮಗನಿಗೆ ಆಶೀರ್ವಾದ ಮಾಡೀನಿ.
ಏಯ್.
100 ವರ್ಷ ಬಾಳು ಮಗನೇ ಅಂತ.
ಕೈ ತಕೋ.
ಆಯ್ತು, ಇಷ್ಟ.
ಇವತ್ತು ದಾಡನ್ ಬರ್ತಡೇ ಅದ, ಏನ್ ಹೇಳ್ತಿ?
ಏನಿಲ್ಲ, ಖುಷಿಗೆ ಹೊಲಕ್ಕೆ ಬಂದೀವಿ ಅಷ್ಟೇ, ಖುಷಿ ಅನ್ಸ್ತದ.
ಶೈನು ಕೊಡು. Happy birthday to you, happy birthday to you, happy birthday to you Bunty, happy birthday to you.
ಇಡ್ರಿ ಇಡ್ರಿ, ಹೊಸ ಮಂದಿ ಬಚ್ಚ ಪಟ್ಟಿಗಳು.
ಹಾ, ಎಲ್ಲ ಚಿಕ್ಕ ಮಕ್ಳು ಇಡೀರಿ. ಹೋಗ್ ನೀನು.
ಎಲ್ಲಾರು ಈ ಕಡೆ ಅಂತ ನೋಡ್ರಿ, ಈಗ ವಿಡಿಯೋದಾಗ ಎಲ್ಲಾರು ಈ ಕಡೆ ಅಂತ ನೋಡ್ರಿ.
ಇದೇನ್ ಚುಚ್ಚಿಲ್ ತಗೋ. ಚುಚ್ಚಿ ಕಟ್ಟಿಗೆ ಚುಚ್ಚದ, ಏನಾಗಿಲ್ಲ, ಕಟ್ಟಿಗೆ ಚುಚ್ಚದ ಅದು.
ನಿನಗೇನ್ ರೊಟ್ಟಿ ತಿಂತಿ ಯಪ್ಪ ನಿನಗೆ?
ನೀರೆಲ್ಲ ಹಾಕಿ.
ಮಾಡತ್ತಿ ವಿಡಿಯೋ.
ನಿನಗೆ?
ಹೆಂಗದಣ್ಣ? ಚೆನ್ನಾಗದ ಅಕ್ಕ? ಅಕ್ಕ.
ನೀರ್ ಯಾರಿಗೆ ಬೇಕಿರ್ಲಿ?
ಅದು ಸರಿ.
ನೀರ್ ನೀರ್ ನೀರ್.
ಎಲ್ಲರಿಗೂ ಬೇಕು.
ಅವಾಗ ಚಾಲು ಮಾಡೋಣ.
ಕಟ್ಟಿ ರೊಟ್ಟಿ, ಚಜ್ಜಿ ರೊಟ್ಟಿ, ಮೆತ್ತನ್ ರೊಟ್ಟಿ ಅಂದಲ್ ನೀ ಮೆತ್ತನ್. ನಿನ್ನ ಶೈನಣ್ಣ ಅಂತದ. ಅಲ್ಲ, ನಿನ್ನೆ ಚಿಕನ್ ಮೆತ್ತನ್ ರೊಟ್ಟಿ ಬೇಕಂದಾನ, ಇವಾಗ ಮಾಡಿದಾಗ ನೋಡ್ ಮಗ ರೊಟ್ಟಿ ಮೆತ್ತಂದು ಚುಚ್ಚಕತ್ತದ. ಇವ್ರಿಗೆ ಅನ್ನ ಚಿಕನ್ ಸಾರ್.
ಪಪ್ಪಿ. ತಂಗ. ಆಕಿ ನಕಲೆ ಕಡೆ ಅದ. ಏನ್ ದೇವ್ರ ಕುಂತ ಕುಂತಿರಲ್ಲ?
ಕಾರ್ ಕಾರ್ ಕೊಡ್ರಪ್ಪ, ಕಾರ್ ಎಲ್ಲದ?
ಬಡ್ಡೆ ಬೈ ತೆಗ್ಬೇಕು ಬೇ.
ಹ್ಮ್, ಸಾಕು.
ಸಾಕಾ?
ಮಾಡಿನ ಆಲ್ರೆಡಿ ಎಲ್ಲ ಅವ್ರ ಮೂರ್ ಜನ.
ತೆಗಿಬೋದು ಫೋಟೋ.
ಅಯ್ಯೋ ಅಕ್ಕ, ಮುಳ್ಳ ಹೊಸ ಡ್ರೆಸ್. ನೋಡದ. ಮಾಡಮ್ರಿ. ಸೊ ಈ ಒಂದು ನಮ್ಮ ಒಂದು ಬೆನಕನಹಳ್ಳಿಗೆ ಬಂದು ನಾವು ನಮ್ಮ ಒಂದು ದಿನವನ್ನು ಎಂಜಾಯ್ ಮಾಡಿದ್ವಿ. ಬಂಟಿನ ಬರ್ಡೇ ಚೆನ್ನಾಗಿ ಮಾಡಿದ್ವಿ, ಸನ್ನೆ ಪಾರ್ಟಿ ಕೊಟ್ಟ. ಸೊ ನಾವು ಒಂದು ಖುಷಿಯಿಂದ ಮನೆಗೆ ರಿಟರ್ನ್ ಆಗ್ತಾ ಇದ್ವಿ. ಸೊ ಇವಾಗ ನಾವು ಊರು ಬಿಟ್ಟಾಗ 8:30 ಆಗಿತ್ತು. ಆಮೇಲೆ ಆರಾಮ್ಸೆ ಊರಿಗೆ ಹೋಗ್ತೀವಿ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತೀನಿ. Thank you for watching.